ಚೆನ್ನಾಗಿ ಮಾಡ್ತಾ ಇದ್ದೀರಿ ಡಾಕ್ಟರ್, ಅಭಿನಂದನೆ ನಿಮಗೆ. ಮಾಡಿ.
Thank you sir.
Sir, ಒಂಚೂರು ಕೊರತೆ ಇದೆ.
ಸರ್, ಅದೇ ಸರ್, ನಮ್ಮಲ್ಲಿ ಮಂಜೂರಾದ ಹುದ್ದೆಗಳು 29 ಮಂಜೂರಾದ ಹುದ್ದೆಗಳಿವೆ ಸರ್. ಇನ್ನೂ ಅಷ್ಟು ಹುದ್ದೆಗಳನ್ನ ಅವಶ್ಯಕತೆ ಇದೆ ಸರ್. ಅದು ನಮಗೆ ಗ್ರೂಪ್ ಡಿ ಹುದ್ದೆಗಳು ಬರೀ ಎಂಟು ಹುದ್ದೆಗಳು ಮಾತ್ರ ಸರ್ಕಾರದಿಂದ
ಇಲ್ಲ, ದೊಡ್ಡ ಹಾಸ್ಪಿಟಲ್ ಕ್ಲೀನ್ ಮಾಡ್ಲಿಕ್ಕೆ
ಸರ್, ಆಗೋದಿಲ್ಲ ಸರ್ ಅದು. ಅದಕ್ಕೆ ಇನ್ನಷ್ಟು ಹುದ್ದೆಗಳು
ಇವತ್ತು ಏನ್ ಕೊಡ್ತೇನೆ, ಇದನ್ನು ಸೇರಿಸಿ ಕೊಡಿ.
ಅದು ಫೈಲ್ ಆಲ್ರೆಡಿ FD ಅವ್ರ ಹತ್ರ ಹೋಗಿದೆ ಸರ್.
ನೀವು ಕೊಡಿ, ನಮ್ಮ FD ಇವ್ರಿಗೆ ಮಾತಾಡ್ತೇನೆ.
ಸೆಕ್ರೆಟರಿ ಹತ್ರ.
ನಂಬರ್ ಅದ ಕೊಡಿ, ನಾ ಏ ತಾರಪ್ಪ, ಏನ್ ನಮ್ಮ ಇವ ನಂಬರ್ ಕೊಡು.
ಫೈಲ್ ನಂಬರ್.
ನನ್ನ ಫೋನ್ಲ ತಗೊಳ್ಳಿ. ನನ್ನ ಹತ್ರ ಇದ್ದ, ಅಸಿಸ್ಟೆಂಟ್ ಕಮಿಷನರ್ ಆಗಿ ನನ್ನ ಹತ್ರನೇ ಇದ್ದ.
ಅವ್ರ ಹತ್ರನೇ ಇದೆ ಸರ್.
ಅವ್ರ ಹತ್ರನೇ ಇದ್ದ. ಹಲೋ, ನಮಸ್ಕಾರ ರೀ. ಈಗ ನಾನು ನಮ್ಮ ಕ್ಷೇತ್ರ ಸಿರಾ ತಾಯಿ ಮಕ್ಕಳ ಆಸ್ಪತ್ರೆಗೆ ಬಂದೀನಿ. ಇಲ್ಲಿ ಹುದ್ದೆಗಳೆಲ್ಲ ಖಾಲಿ ಇದೆ. ದಿನಾಲು 450 ಅಷ್ಟು OPD ಅಲ್ಲಿ ನೋಡ್ತಾರ. ವರ್ಷಕ್ಕೆ 4000 ಡೆಲಿವರಿ ಮಾಡಿಸ್ತಾರ. ಹಲೋ, ಅದಕ್ಕೆ ಅವರು ಹೆಚ್ಚುವರಿ ಹುದ್ದೆಗಳ ಮಂಜೂರಾತಿಗೆ ನಿಮಗೆ ಕಳಿಸಿದಾರೆ. ಫೈಲ್ ನಂಬರ್ ನಿಮ್ಮ ಹತ್ರ ಇದೆ. ಬಂದಿದ್ರ ಡಾಕ್ಟರ್? ಹಾಂ, ಮಾಡ್ಬೇಕಲ್ಲ. ಹಾಂ, ಅದೊಂದು ಇಮಿಡಿಯೇಟ್ ಮಾಡಿಕೊಡಿ, ಮಾಡಿ. Thank you.
ಪರಿವರ್ತನೆ ಮಾಡಿಸ್ತಾ ಇದ್ದೀವಿ.
ಈಗ ಏನಾಗ್ಬೇಕು ಹೇಳಿ.
ಸರ್, ನಾನು ಇವಾಗ ಬರೋದಿಲ್ಲ ನಮಗೆ ಟ್ರಾನ್ಸ್ಫರ್ ಇದು. ಆದ್ರೂ ನಮಗೆ ಟ್ರಾನ್ಸ್ಫರ್ ಲಿಸ್ಟಲ್ಲಿ ಇವತ್ತು ಬಿಟ್ಟಿದ್ದಾರೆ.
ಯಾರು ಬಿಟ್ಟಿದ್ದಾರೆ?
ಅಂದ್ರೆ ಇದರಿಂದ ಸರ್, ಗೌರ್ಮೆಂಟ್.
ಕೌನ್ಸಿಲಿಂಗ್ ಕಣಮ್ಮ.
ಗೌರ್ಮೆಂಟ್ ಇದ್ದ.
ನಾನು ಕೌನ್ಸಿಲಿಂಗ್ ಇಂದಾನೇ ಬಂದಿರೋದು ಸರ್ ಪ್ರಮೋಷನ್.
ಅಲ್ಲ ಅಲ್ಲ, ಗೌರ್ಮೆಂಟ್ ಇಂದ ಬಂದಿದೆ. ನಿಮ್ದು ಒಂದು ಅಬ್ಜೆಕ್ಷನ್ ಕೊಡಿ, ನಾ ಒಂದು ಲೆಟರ್ ಹಾಕ್ತೀನಿ.
ಅಬ್ಜೆಕ್ಷನ್ ಕಾಲ್ ಮಾಡಿ.